ಹಾಯ್ ಹಲೋ ನಮಸ್ತೆ ಎಲ್ಲರಿಗೂ Sisters kannada Vlogsಗೆ ಸ್ವಾಗತ. ಹಾಗೆ ಎಲ್ಲರಿಗೂ ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. Happy Independence Day. ಹಾಗೆ ನನ್ನ ಮಗಂದು ಸ್ಕೂಲಲ್ಲಿ ಪ್ರೋಗ್ರಾಮ್ ಇತ್ತು, ಅವ್ನು ಡ್ಯಾನ್ಸ್ ಮಾಡಿದ್ದ. ಸೊ ಅದು ವಿಡಿಯೋ ಇದೆ, ನೋಡಿ ಎಂಜಾಯ್ ಮಾಡಿ. ಮತ್ತೆ ಸಿಗ್ತೀನಿ.
ಇವಾಗ ವರಮಹಾಲಕ್ಷ್ಮಿ ಹಬ್ಬ ನಾಳೆ ಇರೋದ್ರಿಂದ ಅದಕ್ಕೆ ಪ್ರಿಪ್ರೇಷನ್ ಮಾಡ್ತಾಯಿದ್ದೀವಿ. ಬೆಳಗ್ಗೆ ಎಲ್ಲ ನನ್ನ ಮಗನ ಡ್ಯಾನ್ಸ್ ಆಯಿತು ಸ್ವಾತಂತ್ರ್ಯ ದಿನಾಚರಣೆಗಾಗಿ. ಇವಾಗ ವರಮಹಾಲಕ್ಷ್ಮಿಗೆ ಸ್ವಲ್ಪ ತಿಂಡಿಗಳು ಮಾಡ್ಕೊಳ್ಳೋಣ ಅಂತ ನಾನು ನನ್ನ ವಾರ್ಗಿತ್ತಿ ಇಬ್ಬರು ಮಾಡ್ತಾಯಿದ್ದೀವಿ. ಹಾಯ್ ಹೇಳು. ಇವಳು ನನ್ನ ವಾರ್ಗಿತ್ತಿ ಮಗಳು, ಇವನು ನನ್ನ ಮಗ ಯಶು, ಇವಳು ಮತ್ತು ಇವನು ಅಕ್ಕ ತಮ್ಮ, ನಮ್ಮ ಮನೆ ಬಾಡಿಗೆಗಿರೋರು. ಇವತ್ತೆಲ್ಲ ತಿಂಡಿಗಳು ರೆಡಿ ಮಾಡ್ತಿದ್ದೀವಿ.
ಅವರು ನಮ್ಮ ಕೋಮೆ ಅಕ್ಕ.
ನೀನು ಕೋಮಿ ಅಕ್ಕ, ನನಗೆ ನನ್ನ ವಾರ್ಗಿತಿ ಕೋಮಿ ಅಂತ. ಹಾಯ್ ಹೇಳು ಕೋಮಿ. ಹಾಯ್. ಹ್ಞೂ ಅಳ್ಳಾಡ್ಸ್ಬಿಡೋದು.
ಗಾಡಿಯೆಲ್ಲ
ಇಬ್ರು ಒಟ್ಟಿಗೆ ಹೇಳೋಣ, ಕುತ್ಕೊಳ್ಳೋ.
ಹೇಳು ಮಾದೇವ.
ಹಾಯ್ ಹಲೋ ನಮಸ್ತೆ ಫ್ರೆಂಡ್ಸ್, ವರಮಹಾಲಕ್ಷ್ಮಿ ಆಗಿರೋದ್ರಿಂದ ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ನಮ್ಮ ಮನೇಲಿ ಐದೂವರೆಗೆ ಪೂಜೆ ಆಯಿತು, ಈಗ ಆರು ಗಂಟೆ ಆಗಿದೆ. ಇಲ್ಲಿ ತುಂಬ ಡಿಸ್ಟರ್ಬೆನ್ಸು, ಬಂಡಿಕಾಳಮ್ಮ ದೇವಸ್ಥಾನದ ಕೋಳಿ ಕೂಗ್ತಾ ಇದೆ. ಹಾಂ, ಇವಾಗ ನಮ್ಮ ಅತ್ತೆ ಮನೆಗೆ ಪೂಜೆಗೆ ಹೋಗ್ತಾ ಇದ್ದೀನಿ. ನಮ್ಮ ಮನೇಲಿ ಪೂಜೆ ಆಯಿತು, ಈಗ ಕೆಳಗಡೆ ಹೋಗ್ತಾ ಇದ್ದೀನಿ ಪೂಜೆ ಮಾಡೋದಕ್ಕೆ. ನಮ್ಮ ಅತ್ತೆ ಲಕ್ಷ್ಮಿ ಕೂರಿಸಿದ್ದಾರೆ. ಸೊ ಬನ್ನಿ ಫ್ರೆಂಡ್ಸ್, ಲಕ್ಷ್ಮಿನ ನಿಮಗೂ ತೋರಿಸ್ತೀನಿ. ಎಲ್ಲರಿಗೂ ಲಕ್ಷ್ಮಿ ಒಳ್ಳೇದು ಮಾಡಲಿ. ಬನ್ನಿ ಕೆಳಗಡೆ ಹೋಗೋಣ.
ಮಹಾಲಕ್ಷ್ಮಿ ಮನೆಗೆ ಬಾರಮ್ಮ, ನಿನ್ನ ಕಾಲ್ಗಳ ಗೆಜ್ಜೆಯ ನಾದಕ್ಕೆ ನಲಿಯುವ ಲೋಕವ. ಪೂಜೆ ಎಲ್ಲ ಆಯಿತು, ಟಿಫನ್ನು ಆಯಿತು, ಪುಳಿಯೋಗರೆ ಮಾಡಿದ್ವಿ, ಎಲ್ಲರದು ಟಿಫನ್ ಆಯಿತು. ಈಗ ಅಡುಗೆ ಪ್ರಿಪ್ರೇಷನ್ ನಡೀತಾ ಇದೆ. ಈಗ ಅಡುಗೆಗೆ ನಮ್ಮ ಮನೆಯವರು ಮಾಡ್ತಾ ಇದ್ದಾರೆ. ಇವನು ಹೊಸ ಎಂಟ್ರಿ, ಇವನು ನನ್ನ ಚಿಕ್ಕ ಮೈದ ಧನು ಅಂತ. ಏನು ಅಡುಗೆ ರೀ?
ಪಲಾವ್.
ನಿಂದ ಒಬ್ಬಟ್ಟು ನಂದು. ನನ್ನ ನಮ್ಮ ಕೋಮಿದು ಏನು ಮಾಡ್ತಾಳೆ ಕೇಳೋಣ ಒಂದು ನಿಮಿಷ. ಕೋಮಿ, ನೀನು ನಿಂದೇನು ಅಡುಗೆ?
ನಮ್ದು ಏನಿಲ್ಲ, ಟಿಫನ್ ಆಗಿ ನೀರು ಕುಡಿತಾ ಇದ್ದೀವಿ.
ಟಿಫನ್ ಆಯಿತು. ಇವಾಗ ಒಬ್ಬಟ್ಟಿಗೆ ಒಬ್ಬಟ್ಟಿಗೆ ಬೇಳೆ ಬೇಯ್ತಾ ಇದೆ. ಪಲಾವ್ಗೆ ನಮ್ಮ ಮನೆಯವ್ರು ರೆಡಿ ಮಾಡಿ, ನನ್ನ ಮಗ ಆ್ಯಂಡ್ ನನ್ನ ಮಗಳು ಹೆಲ್ಪಿಂಗು, ಚಾರ್ವಿಕಾ ಅಂತ ನಮ್ಮ ಮೈದನ ಮಗಳು. ಇವರಿಬ್ಬರು ಹೆಲ್ಪ್ ಮಾಡೋದು, ಅದು ಇದು ತೊಗೊಂಬಂದು ಅಂಗಡಿಯಿಂದ ತೊಗೊಂಬಂದು ತೊಗೊಂಬಂದು ಕೊಡೋದು ಕೆಲಸ ಇವ್ರದ್ದು. ಇವನು ಇವನು ರುಬ್ಬ ಡಿಪಾರ್ಟ್ಮೆಂಟ್ ನಮ್ದನು. ಹಾಯ್ ಹೇಳೋ ನಮ್ಮ channel ಗೆ. ಹೇಳೋ, ಅಯ್ಯೋ ನಗ್ತಾನಲ್ಲ ಇವನು. ಹಾಯ್ ಹೇಳೋ, ಇಲ್ಲಿ ನೋಡ್ಬಿಟ್ಟು ಹಾಯ್ ಹೇಳು. ನಿನ್ಗೇನು ಹೆಣ್ಣು ಬ ಹೆಣ್ಣು ಕೊಡ್ಸಲ್ಲ ಕಣ. ಹೇಳೋ, ಇಲ್ಲಿ ನೋಡ್ಬಿಟ್ಟು ಹಾಯ್ ಹೇಳ. ಹಾಂ, ಹಂಗೆ ಭಟ್ರು ಪಲಾವ್ ಮಾಡ್ಕೊಂಡು ಕೂತವ್ರೆ. ಪಲಾವ್ಗೆ ಬೇಯ್ತಾ ಇದೆ. ಇವರೇ ಭಟ್ರು. ಯಾರು ಇದ್ದರೆ ಅಡುಗೆಗೆ ಹೇಳಿ ಅವ್ರಿಗೆ, ಇವರೇ ಬಂದು ಮಾಡಿಕೊಡ್ತಾರೆ ಚೆನ್ನಾಗಿ. ಇವರು ಇವರು ಅಸಿಸ್ಟೆಂಟ್, ಅವ್ರಿಗೆ ತರಕಾರಿ ಎಲ್ಲ ಬೇಗ ಬೇಗ ಹೆಚ್ಚಿಕೊಡ್ತಾರೆ. ಟಿ ವಿಗೆ ಹಾಕ್ತೀವಿ.
ಸೊ ಹಾಯ್ ಹಲೋ ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಇವತ್ತು ವರಮಹಾಲಕ್ಷ್ಮಿ ಹಬ್ಬ ಆಗಿರೋದ್ರಿಂದ ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಆ ಲಕ್ಷ್ಮೀ ದೇವಿ ನಿಮಗೆಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ತಿದ್ದೀನಿ. ಹಾಗೆ ಇವಾಗ ನಾನು ಪೂಜೆ ಮಾಡಬೇಕು. ಪೂಜೆ ಮುಗಿಸ್ಬಿಟ್ಟು ನಮ್ಮಮ್ಮ ಮನೆಗೆ ಹೋಗಬೇಕು. ಸೊ ಇವಾಗ ಪೂಜೆ ಮಾಡೋಣ. ನಮ್ಮ ಮನೇಲಿ ಅಷ್ಟು ಗ್ರ್ಯಾಂಡ್ ಇಲ್ಲ ಇವತ್ತು. ಸೊ ಮುಗಿಸ್ಬಿಟ್ಟು ನಾನು ನಮ್ಮಮ್ಮ ಮನೆಗೆ ಹೋಗ್ತೀನಿ. ಅಲ್ಲಿಂದ ನಮ್ಮ ಅಕ್ಕ ಮನೆಗೆ ಹೋಗಬೇಕು. ಅವ್ರ ಮನೇಲಿ ಮಾಡ್ತಾಯಿದ್ದಾರೆ. ಸೊ ಕುಂಕುಮಕ್ಕೆ ಕರೆದಿದ್ದಾರೆ ಅಂದ್ಬಿಟ್ಟು ಹೋಗ್ಬಿಟ್ಟು ಅಲ್ಲಿ ಹೋಗಿ ತೋರಿಸ್ತೀನಿ. ಈಗಾಗಲೇ ನಮ್ಮ ಅಕ್ಕಂದು ವೀಡಿಯೋ ಎಲ್ಲ ನೋಡಿದ್ದೀರಾ, ಪ್ರಿಪ್ರೇಷನ್ ಎಲ್ಲ ಹೇಗಿದೆ ಮತ್ತು ಹೇಗೆ ಪೂಜೆ ಮಾಡಿದ್ದಾರೆ ಏನು ಅಂದ್ಬಿಟ್ಟು. ಸೊ ನಾನು ಹೋಗಿ ಮತ್ತೆ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ಸೊ ಪೂಜೆ ಎಲ್ಲ ಆಯಿತು. ಹೇಗೆ ಪೂಜೆ ಮಾಡಿದ್ದೀನಿ ಅಂದ್ಬಿಟ್ಟು ತೋರಿಸ್ತೀನಿ ಬನ್ನಿ. ಸ್ವಲ್ಪ ಬ್ಯಾಕ್ಗ್ರೌಂಡು ದೇವ್ರದ್ದು ಹಾಡು ಬರ್ತಾಯಿದೆ. ಸೊ ಹಾಗಾಗಿ ಹೇಗೆ ಮಾಡಿದ್ದೀನಿ ಪೂಜೆ ಅಂದ್ಬಿಟ್ಟು ನಾನು ತೋರಿಸ್ತೀನಿ ಬನ್ನಿ. ಸೊ ಇವಾಗ ನಮ್ಮ ಅಕ್ಕ ಮನೆ ಹತ್ರ ಹೋಗ್ತಾಯಿದ್ದೀವಿ. ಅವ್ರ ಮನೇಲಿ ಲಕ್ಷ್ಮಿ ಕೂಡ್ಸಿದ್ದಾರೆ, ಕುಂಕುಮಕ್ಕೆ ಕರೆದಿದ್ದಾರೆ. ಸೊ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಮಾಡಲ್ಲ ಮಾಡಲ್ಲ, ನಿದ್ದೆ ಬಂದ್ಬಿಡ್ತಾನೆ ಅವ್ರಿಗೆ.
ಸರಿಯಾಗಿ ಕುಡ್ಸ್ಕೊತೀನಲ್ಲ.
ಯಶೋಣ ಜೊತೆ ಹೋಗಿ, ಯಶೋಣ ಮನೆಗೆ ಬರಲ್ವಪ್ಪ.
ಎಲ್ಲೋಗ್ತಿದ್ಯಪ್ಪ ನೀನು?
ಅಲ್ಲ,
ಹಿಡ್ಕೊಂಡು ಬಿದ್ದೋಗ್ತೀಯಾ?
ಇದೈತಿಯಪ್ಪ ನೀನು. ಅಲ್ಲಿ ಹೇಳು ಅಮ್ಮಂಗೆ, ಅಮ್ಮಂಗೆ ಹೇಳು. ಸ್ಟ್ರೈಟ್ ನಡೀರಿ, ಸ್ಟ್ರೈಟ್ ನಡೀರಿ.
ನಮ್ಮ ಅಕ್ಕ ಮನೆ ಹತ್ರ ಬಂದ್ವಿ. ಸೊ ಒಂದು ನಿಮಿಷ ನೋಡಿಮ್ಮ,
ಈ ಕಡೆ ತಿರ್ಗು.
ನಡಿ ನಡಿ, ಬರ್ತಾ ಇದೆ. ಹಾ,
ಯಾರು ಹಿಡ್ಕೊಬಾರ್ದಂತೆ.
ನಾನು ಇಟ್ಕೋಬೇಡ.
ಮನೆಗಿಲ್ಲ ಮುದ್ದು.
ಇಲ್ಲ,
ಅಯ್ಯೋ ನನ್ ಮಗ ಎಲ್ಲೋಯ್ತಪ್ಪ? ಎಷ್ಟು ಮುದ್ದು ಇಲ್ಲ ಇಕ್ಕೊಳ್ಳಿ.
ಏಯ್,
ಇಲ್ಲ ಇವನು.
ತಿರ್ಗಲ್ಲೇ ಕುತ್ಕೋತಾಳ.
ಹಾಕೊಳ್ಳೋ ಬೊಬ್ಬೆಟ.
ಚಿನ್ನಿ, ಯುಕ್ತ, ಇಲ್ಲಿ ನೋಡಿ ಇಲ್ಲಿ.
ಮುದ್ದು ದಾಟ್ಬಾರ್ದು.
ಏಯ್, ದಾಟ್ಬಾರ್ದು, ದಾಟ್ಬೇಡ ಮಗ್ನೆ, ದಾಟ್ಬೇಡ ಅಂತ ಹೇಳ್ತಾ ಇರೋದು.
ಏ ಎಲ್ಲೋದ್ರಿ ಪಾಪು? ಪಾಪು ಎಲ್ರಿ? ಏ ಚಿನ್ನಿ,
ಬೇಡ ಬಾ, ಆಯ್ತು.
ಏ ಬಿಡು.
ಚಿನ್ನಿ
ಕಣ್ಮುಚ್ಚ.
ಏ,
ಇಲ್ಲಿದ್ಯಾ ನೀನು?
ಏನು ಏನು ಬೇಕು?
ಸಾವನದೇಳಾಗಲ್ಲ, ಅದು ಹೇಳ್ಬೇಡ ಅಂತ ಹೇಳೋದು ನೋಡಿ.
ಬೈಲಿ ಚಿನಿ, ಬೈಲಿ.
ಇಲ್ಲಿದ್ದ? ಅಯ್ಯೋ ನಾನು
ಇಲ್ಲೋಡಿಲ್ಲಿ ಅಮ್ಮಮ್ಮನ ಕೈಲಿ ಏನೋ ಐತೆ.
ಮುದ್ದು ಎಲ್ಲೋ ಹೊರಟೋದ್ಲು ಅನ್ಕೊಂಡೆ.
ಮುಚ್ಚಲ್ಕಮ್ಮ, ಮುಚ್ಕೊಳಮ್ಮ ಹಿಂಗೆ
ಚಿನ್ನಿ
ಬಾ.
ಎಷ್ಟು ಕೊಡ್ತೀನಿ, ಎಷ್ಟು ತಗೊಳ್ಳೋಣ?
ಈಸ್ಕೊಂಡ್ಬಿಡೋದು, ಈಸ್ಕೊಂಡ್ಬಿಡೋದು, ಅಪ್ಪು ಓಡೋಗಿ ಈಸ್ಕೊಂಬ ಹೋಗೆ.
ಅದಕ್ಕೆ ಉಣ್ಸ್ಕೊಂಡ್ ಮಲ್ಕೋತಾವಳು. ಬೇಕಾ? ಬಾ,
ಇದ್ಯಾಕ್ಲೆ ತಣ್ಣಗೆ ನಿದ್ದೆ ಹಿಡ್ಕೊತಾವಳೆ.
ಅವಳಿಗೂ ನಿದ್ದೆ ಬಂದ್ಬಿಟ್ಟೈತೆ.
ಚೆನ್ನಾಗಿ ಮಾಡ್ಕೊ.
ಅಯ್ಯೋ ಇಲ್ಲಿ ಅವ್ರು ತೊಡಬೇಕು ತೋರಿಸಿದ ತಕ್ಷಣ ಓಡ್ತಾವಳ.
ತಗೊಳ್ಬೇಕು. ಕನ್ನಡ ಕೊಡ್ತು ಬರೋವರು ಹೋಗೋದು ಸುಮ್ಮನೆ.
ಬರ
ಕಡಲೆಕಾಯಿ ಪರ್ಸೆ.
ಕಳಕೆ ಪಡ್ಸೆ ಬರಬರನ ಬರ
ಬರುತ್ತೆ.
ಬರೋ ತಿಂಗ್ಳು.
ತಿಂಗಳು ಅಲ್ಲ, ಇನ್ನ ಎರಡ್ ಮೂರ್ ತಿಂಗಳೈತೆ.
ಹೋಯ್, ನೆಕ್ಸ್ಟ್ ಕಾರ್ಗೆ.
ಏನು?
ಇವನು ಯಾರು ಅಂದ್ಬಿಟ್ಟು ನಮ್ಮ ಅಕ್ಕ ಆಲ್ರೆಡಿ ನಿಮಗೆ ಪರಿಚಯ ಮಾಡಿಕೊಟ್ಟಿದ್ದಾಳೆ. ಸೊ ಒಂದು ರೀಲ್ಸ್ ಮಾಡಬೇಕು ಅಂತ ಅಂದ್ಬಿಟ್ಟು ಅವನಿಗೆ ವಿಗ್ಗೆಲ್ಲ ಹಾಕಿ ಹುಡುಗಿ ವೇಷ ಹಾಕೋಣ ಅಂತ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ವಿ. ಸೊ ರೀಲ್ಸ್ ಹೇಗೆ ಬಂದಿದೆ ಏನು ಅಂತ ಅಂದ್ಬಿಟ್ಟು ಮುಂದೆ ಹಾಕ್ತೀನಿ ನೋಡಿ. ಹಾಗೆ ಸಾಂಗು ಗೊತ್ತಾಗುತ್ತೆ ನಿಮಗೆ. ಹಾಗೆ ಹಿಂದ್ಗಡೆ ನಾವು ಹೇಗೆ ಎಂಜಾಯ್ ಮಾಡಿದ್ದೀವಿ, ಅವ್ನಿಗೆ ರೀಲ್ಸ್ ಮಾಡಿಸ್ಬೇಕಂದ್ರೆ ಹಾಗೆ ನಾವು ಎಷ್ಟು ನಕ್ಕಿದ್ದೀವಿ ಅಂತ ಅಂದ್ಬಿಟ್ಟು ಮುಂದೆ ಗೊತ್ತಾಗುತ್ತೆ ನೋಡಿ, ಎಂಜಾಯ್ ಮಾಡಿ.
ಏನಾಯ್ತು?
ಎರಡು ಎತ್ಕೊ ಬಂದಿದ್ಯಾ?
ಆ ಕವರ್ ಹಂಗೆ ಎತ್ಕೊಂಬಂದೆ ನಾನು.
ಕ್ಲಿಪ್ಪು.
ಅಣ್ಣ
ಸ್ಕ್ರೀನ್ ಹಾಕ್ಬಿಡ, ಸ್ಕ್ರೀನ್ ಹತ್ರ ಇಂದ ಸುಮ್ಮನೆ ಇಟ್ಕೊಬಾರ.
ಅಣ್ಣಗೆ ರೆಡಿ ಮಾಡ್ತಾಳೆ ಕೂದ್ಲಾಕಿ.
ಬೈ, ಇವಳನ್ನ ಹಿಡ್ಕೊಳಮ್ಮ ಅವಳನ್ನೊಂಚೂರು.
ಹಿಂಗಿಲ್ಲ,
ಆ ಹಿಂದೆ ಹೋಗಿ, ಇನ್ನ
ಹಿಂದಕ್ಕೆ ಹೋಗು.
ಹಂಗಿಟ್ಕೊಂಬ.
ತಲೆ ಫಸ್ಟ್.
ಈ ಕೈ ಇಟ್ಕೊಳ್ಳೆ, ಬಲಗೈಲಿ.
ಹಿಂದೆ ತಿರ್ಗು ಫಸ್ಟ್.
ಬರೀ ಏನಾರು ಹಾಕ್ಸಿದ್ರೆ ಚೆನ್ನಾಗಿ ಹುಡುಗಿಗೆ ಅಡೆಗೆ.
ಈಗ ಮಾಡು.
ಏನ್ ಮಾಡ್ತಾ ಇದ್ಯಾ?
ಅಲ್ಲ, ವೇಲ್ ಹಾಕೊಂಡು ಜಡ
ನೀನು ಅಲ್ಲೇ ನಿಂತ್ಕೊಳ್ಳೋದು.
ಅಶೋ, ವೇಲ್ ಹಾಕೊಂಡು ಜಡೆ ಹಾಕೊಂಡು ಟೀ ಶರ್ಟ್ ಹಾಕೊಂಡ್ ಬಂದಾಳ ಕಾಲೇಜ್ ಹುಡುಗಿ.
ಕೆಳಗಡೆ ಕ್ಲೋಸ್ ಮಾಡಿ.
ಬಲಗೈಲಿ ಹಿಡ್ಕೊಳ್ಳೋದು.
ಹಿಂಗೆ ಇಟ್ಕೊಳ್ಳೋದೇ ಅವಾಗ ಇಟ್ಕೊಳ್ಳೋ ನಂಗೆ.
ಬುಕ್ ಇಟ್ಕೊಂಡಂಗೆ ಇಟ್ಕೊಳ್ಳೋ.
ಹಂಗೆ ಇಟ್ಕೋ, ಈ ಕೈ ಇಟ್ಕೋ.
ಆ ಕೈಲಿ ಆ ಕೈಲಿ ಒಂದ್ ಹಂಗ್ಬಿಡು.
ಒಂದ್ ಕೈ ಬಿಡು. ಹಾ, ಹಿಂದೆ ತಿರ್ಗಿ ಈಗ.
ಇರ್ಲಿ ಬಿಡವ.
ಹಾ, ಈಗ ಸ್ಟಾರ್ಟ್.
ಐ, ಹಿಂದೆ ಚೆನ್ನಾಗಿರಲ್ಲ, ಹಿಂದೆ ತೆಗಿಬೇಡ. ತಿರ್ಗೋ ತಿರ್ಗೋ ಧನು, ಬರೀ ಮುಂದೆ ತಿರ್ಗೋದ್ ಮಾತ್ರ ತೆಗಿಬೇಕು.
ತಿರ್ಗು. ಹಾ, ಬಾ ಈಗ. ಎರಡು ಸ್ಟೆಪ್ ಸುಮ್ಮನೆ ಆ ಕಡೆ ಸುಮ್ಮನೆ ಹಿಂಗೆ ಹಿಂಗೆ ಇವಳು ಸ್ಟೆಪ್.
ಪೇಪರ್ ಉಲ್ಟಾ ಉಲ್ಟಾ ಪೇಪರ್.
ಹಾಂ,
ಏ, ಪೇಪರ್ ಉಲ್ಟಾ ಇಟ್ಕೊಂಡಿದ್ಯಾ?
ಎಷ್ಟು?
ಚೆನ್ನಾಗಿಟ್ಕೋ.
ನನ್ನ ತಂಗಿ ನಮ್ಮ ಮನೆಗೆ ಲಕ್ಷ್ಮೀ ಪೂಜೆಗೆ ಬಂದ್ಲು.
ಅಕ್ಕ, ಕೊಡ್ರಿ ಕುಂಕುಮ, ಹೊರಟೆ ನಾನು.
ಈಗ ಅವರು ಹೊರಡ್ತಾ ಇದ್ದಾರೆ.
ಓ ಇಲ್ಲಕ್ಕ, ಟೈಮ್ ಆಗೋಯ್ತು.
ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ.
ಹೂವ ಬಂದ್ಬಿಟ್ಟವ್ನೆ, ಹೂವ ಬಂದ್ಬಿಟ್ಟೈತೆ.
ಇವ್ರ ವಾಯ್ಸ್ಗಳೇ ಕೇಳಿಸ್ತಾ ಇತ್ತು, ನಮ್ಮ ವಾಯ್ಸೇ ಕೇಳಿಸ್ತಾ ಇಲ್ಲ.
ಮತ್ತೆ ನೀರ್ ಬರುತ್ತೆ ಇವಾಗ. ನೀರಿಲ್ಲ, ಎಲ್ಲ ಖಾಲಿ ಆಗೋಗೈತೆ ನೀರು. ನೀರ್ ಬರ್ಬೇಕು ಇವಾಗ, ನೀರ್ ಬಂದು ಬಿಟ್ಟಿರ್ತಾರೆ ಇವಾಗ.
ಇವತ್ತು ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದೀವಿ. ಸೊ ಬಾಯ್ ನೋಡ್ತಾ ಚಿನ್ನಿ, ಬಾಯ್ ಮಾಡ್ಬಾಯ್.
ಬಾಯ್ ಬಾಯ್ ಹೇಳು ಚಿನ್ನಿ.
ಸಾರಿ ಫ್ರೆಂಡ್ಸ್, ಸಾಂಗು ಕಾಪಿರೈಟ್ ಆಗುತ್ತೆ ಅಂದ್ಬಿಟ್ಟು ನಾನು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಪ್ಲೀಸ್ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಪ್ಲೀಸ್ ನಮ್ಮ channel ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಸಪೋರ್ಟ್ ಮಾಡಿ ಪ್ಲೀಸ್. Thanks for watching. ಮತ್ತೆ ಸಿಗ್ತೀವಿ ಮುಂದಿನ ವೀಡಿಯೋದಲ್ಲಿ. ಅಲ್ಲಿವರೆಗೂ lots of love, take care, bye.